ರಾಜ್ಯದಲ್ಲಿ ಹೆಚ್ಚುತ್ತಿರುವ ಹೆಣ್ಣು ಭ್ರೂಣ ಹತ್ಯೆಯ ಬಗ್ಗೆ ವಿಧಾನ ಪರಿಷತ್ನಲ್ಲಿ ಗಂಭೀರ ಚರ್ಚೆಯಾಗಿದೆ. ಚರ್ಚೆ ಮೇಲೆ ಮಾತನಾಡಿದ ಕಾಂಗ್ರೆಸ್ MLC ಉಮಾಶ್ರೀ ಅವರಂತೂ ಭಾವುಕರಾದರು. ಸಮಾಜ ಇಷ್ಟು ಮುಂದುವರೆದ್ರೂ ಇವತ್ತಿಗೂ ಹೆಣ್ಣಿನ ಬಗ್ಗೆ ಯಾಕೆ ಇಷ್ಟು ನಿಕೃಷ್ಟತೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. 6 ತಿಂಗಳ ಭ್ರೂಣವನ್ನ ತೆಗೆದು ಕಾವೇರಿಗೆ ಎಸೆಯೋದು ಅಂದ್ರೆ ಏನು? ಇಂತಹ ರಾಕ್ಷಸತ್ವವನ್ನ ಮೊದಲು ಕೊಲ್ಲಬೇಕು ಅಂತ ಉಮಾಶ್ರೀ ಆಗ್ರಹಿಸಿದ್ರು.
ಅದು ಸ್ವಯಂ ಆಗಿ ತೆಗೆಸ್ಕೊಳ್ಲಿಕ್ಕೆ. ಆದ್ರೆ ಇಲ್ಲಿ ಆಗ್ತಿರೋದೇನು? ಬಹಳ ನೋವಾಗುತ್ತೆ ಮಹಾಸಭಾಪತಿಗಳೇ, ಬಹಳ ನೋವಾಗುತ್ತೆ. ಕೊಲ್ಲೋದಕ್ಕೆ ಮಚ್ಚು ಕತ್ತಿ ಬಂದೂಕ ಬೇಕಾಗಿಲ್ಲ ಇಲ್ಲಿ. ಮಚ್ಚು ಕತ್ತಿ ಬಾಂಬು ಅವು ಬೇಕಾಗಿಲ್ಲ. ಒಂದು ಸಣ್ಣ ಮಿಷನ್ನು, ಒಂದು ಸಣ್ಣ ಮಿಷನ್, ಆ ಮಿಷನ್ನು ಭ್ರೂಣ ಹತ್ಯೆ ಆಕ್ಟ್ ಎಲ್ಲ ಹೇಳ್ಬಿಟ್ಟಿದೆ. ಭ್ರೂಣ ಹತ್ಯೆ. ಹತ್ಯೆ ಅಂದ್ರೆ ಏನು ಮಹಾಸ್ವಾಮಿ? ಹತ್ಯೆ ಅಂದ್ರೆ it is nothing but ಕೊಲೆ, ಮರ್ಡರ್. ನಮ್ಮ ಸಚಿವರ ಬಾಯಲ್ಲೇ ಬಂತು ಮರ್ಡರ್. ಏನಾಗಿದೆ? ಹೆಣ್ಣು ಮಕ್ಕಳನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಏನಾಗಿದೆ? ಸಾಮಾಜಿಕ ಕಾರಣಗಳು, ಬೇರೆ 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 ಕಾರಣಗಳನ್ನ ಕೊಡ್ತಾ ಹೋಗ್ತೇವೆ ನಾವು. ಒಬ್ಬ ನರ್ಸ್ ಹೇಳ್ತಾಳೆ, ಈ ಭ್ರೂಣ ಹತ್ಯೆ ನಮಗೆ ಸರಿಯಾಗಿ ಯಾವ ಜೆಂಡರ್ ಯಾವ ಲಿಂಗ ಅಂತ ಗೊತ್ತಾಗದೆ ಹೋದ್ರೆ 6 ತಿಂಗಳ ಭ್ರೂಣದಲ್ಲಿರುವ 6 ತಿಂಗಳ ಮಗುವನ್ನು ಕೂಡ ನಾವು ತೆಗೆದಿದ್ದೇವೆ ಅಂತ ಹೇಳ್ತಾಳೆ. ಹೇಗೆ ಮನೆ ಸಭಾಪತಿಗಳೇ, ಕನಿಷ್ಠ ತಿಂಗಳಿಗೆ 2 ಪ್ರಕರಣಗಳಲ್ಲಾದ್ರೂ ಕೂಡ 6 ತಿಂಗಳ ಮಗುವನ್ನ ನಾವು ಹೊರಗೆ ತೆಗೆದಿದ್ದೇನೆ. ನಾವು ಹೊರಗೆ ತೆಗೆದಾಗ ಆ ಮಗುವಿಗೆ ಜೀವ ಇನ್ನೂ ಇರ್ತಿತ್ತು. ಅಯ್ಯೋ ದೇವ್ರೇ, ಸಭಾಪತಿಗಳೇ ಹೇಗನ್ಸುತ್ತೆ ಮಾನ್ಯ ಸಭಾಪತಿಗಳೇ, ನೋವಾಗ್ತಾ ಇದೆ ನನಗೆ. ಆ ಮಗುವನ್ನ ಹೊರಗೆ ಸಿ ಸೆಕ್ಷನ್ ಮಾಡಿ ತೆಗೆದು ಟೇಬಲ್ ಮೇಲೆ ಇಟ್ಟಾಗ ಇನ್ನೂ ಆ ಮಗುವಿನ ಮಿಡಿತಾ ಇರ್ತದೆ, ಆ ಹೃದಯದ ಮಿಡಿತ. ಮಾನ್ಯ ಸಭಾಪತಿಗಳೇ, ನೋವಾಗಲ್ವೇ? ನನಗೆ ಮಾತಾಡಕ್ ಕೂಡ ಆಗ್ತಾ ಇಲ್ಲ. ಆ ನೋವು ಮಿಡಿತಾ ಇರುತ್ತೆ. ಯಾಕೆ ಅಂದ್ರೆ ಆ ಸದ್ದು ಯಾರಿಗೂ ಕೇಳಲ್ಲ, ಆ ಸದ್ದು ಯಾರಿಗೂ ಕೇಳಲ್ಲ. ಯಾಕಂದ್ರೆ ಇನ್ನೂ ಅದರ ಧ್ವನಿ ಪೆಟ್ಟಿಗೆ ಬೆಳೆದಿರೋದಿಲ್ಲ. ಹಡ್ದ ತಕ್ಷಣ ಮಗು ಮಾ ಅಂತ ಮ್ಯಾ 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 ಅಂತ ಮುದ್ದಾಗಿ ಕೂಗತ್ತೆ. ಆದ್ರೆ ಇದಕ್ಕೆ ಧ್ವನಿನೇ ಇಲ್ವೇ? ನಾನು ಸಾಯಿಸ್ತಾ ಇದ್ದಾರೆ, ನನ್ನ ಕೊಲ್ತಾ ಇದ್ದಾರೆ, ನನ್ನನ್ನು ಕಾಪಾಡಿ, ಕೇಳೋಕೆ ಧ್ವನಿನೇ ಇಲ್ವಲ್ಲ ಮಹಾಪ್ರಭುಗಳೇ. ಅಂತಹ ಮಗುವನ್ನ ಆಕೆ ತೆಗೆದು ಟೇಬಲ್ ಮೇಲೆ ಇಡ್ತಿದ್ದಂಗೆ ಕೇವಲ 5 ನಿಮಿಷದಲ್ಲೇ ಮಗು ಕಣ್ಮುಚ್ಚುತ್ತೆ, ಕಣ್ಮುಚ್ಚ.